ಮಾಗಡಿ ತಾಲೂಕು ಕುದೂರು ಗ್ರಾಮದ ಮಹಾತ್ಮನಗರ ಮನೆಯೊಂದರಲ್ಲಿ ನಡೆದಿದ್ದ ಕಳ್ಳತನ ಪ್ರಕರಣವನ್ನು ಭೇದಿಸುವಲ್ಲಿ ಕುದೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಡಿಸೆಂಬರ್ ಹತ್ತೊಂಬತ್ತರ ಗುರುವಾರದಂದು ಕುದೂರು ಗ್ರಾಮದ ಮಹಾತ್ಮನಗರದಲ್ಲಿ ವಾಸವಿರುವ ಸತೀಶ್ ಎನ್ನುವವರ ಮನೆಯಲ್ಲಿ ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯ ಒಳಗೆ ಮನೆಯೊಳಗೆ ಕಳ್ಳರು ನುಗ್ಗಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಹಾಗೂ ಮನೆಯಲ್ಲಿದ್ದ ಚಿನ್ನಾಭರಣಗಳನ್ನು ದೋಚಿ ಪರಾರಿಯಾಗಿದ್ದರು. ಘಟನೆಯಲ್ಲಿ ಮನೆಯ ಹಿಂಬದಿ ಕಳ್ಳರು ಪರಾರಿಯಾಗುತ್ತಿದ್ದಾಗ ಸತೀಶ್ ಮನೆಯ ಸಮೀಪದಲ್ಲೇ ಇದ್ದ ಮುನಿರಾಜು ಎನ್ನುವವರು ಕಳ್ಳರನ್ನ ಗಮನಿಸಿ ಕಿರುಚಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಳ್ಳರು ಕಬ್ಬಿಣದ ಸಲಾಕೆಯನ್ನ ಮುನಿರಾಜು ಕಡೆಗೆ ಬೀಸಿ ಪರಾರಿಯಾಗಿದ್ದಾರೆ. ನಂತರ ಮನೆ ಮಾಲೀಕ ಸತೀಶ್ ರವರಿಗೆ ಮುನಿರಾಜುರವರು ಮನೆಯಲ್ಲಿ ಕಳ್ಳತನವಾಗಿರುವುದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸತೀಶ್ ರವರ ಮಗನ ಮದುವೆ ನಿಶ್ಚಯವಾಗಿದ್ದು, ಮಗನ ನಿಶ್ಚಿತಾರ್ಥ ಸಮಾರಂಭಕ್ಕಾಗಿ ಮನೆಯವರು ಡಿಸೆಂಬರ್ ಹತ್ತೊಂಬತ್ತರಂದು ಬೆಂಗಳೂರಿಗೆ ಬಟ್ಟೆ ಖರೀದಿಗೆಂದು ಬಂದಿದ್ದರು. ಸತೀಶ್ ರವರ ಮನೆಯ ಸಮೀಪದಲ್ಲೇ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ವ್ರತಾಚರಣೆ ನಡೆಸುತ್ತಿದ್ದು, ಪ್ರತಿದಿನ ಸಂಜೆ ಮತ್ತು ಮುಂಜಾನೆ ಧ್ವನಿವರ್ಧಕಗಳನ್ನು ಹಾಕಿ ಭಜನೆ ಕಾರ್ಯಕ್ರಮವನ್ನು ಮಾಡುತ್ತಿದ್ದರು. ಕಳ್ಳತನಕ್ಕೆ ಇದೇ ಸರಿಯಾದ ಸಮಯವೆಂದು ಆಯ್ಕೆ ಮಾಡಿಕೊಂಡ ಕಳ್ಳರು ಡಿಸೆಂಬರ್ ಹತ್ತೊಂಬತ್ತರಂದು ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆಯ ಒಳಗಾಗಿ ಮನೆಯಲ್ಲಿ ಕಳ್ಳತನ ನಡೆಸಿ ಕಳ್ಳರು ಪರಾರಿಯಾಗಿದ್ದಾರೆ. ಇನ್ನು ಕಳ್ಳತನದ ಸುದ್ದಿ ಕುದೂರು ಪೊಲೀಸರಿಗೆ ತಿಳಿಯುತ್ತಿದ್ದಂತೆ ಸತೀಶ್ ಮನೆಯತ್ತ ಧಾವಿಸಿದ ಪೊಲೀಸರು ಮನೆಯವರ ಬಳಿ ಹಾಗೂ ಪ್ರತ್ಯಕ್ಷದರ್ಶಿಗಳ ಬಳಿ ಮಾಹಿತಿ ಪಡೆದುಕೊಂಡು ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ಪರಿಶೀಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮನೆಯ ಮಾಲೀಕ ಸತೀಶ್ ರವರಿಗೆ ತಾವು ರಾಗಿ ವ್ಯಾಪಾರ ನಡೆಸುತ್ತಿದ್ದ ವಾಹನ ಚಾಲಕ ಇರಬಹುದು ಎಂದು ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಕ್ಷಣ ಎಚ್ಚೆತ್ತುಕೊಂಡ ಪೊಲೀಸರು ಸತೀಶ್ ರವರ ಅನುಮಾನಪಡಿಸಿದ ವ್ಯಕ್ತಿಯೊಬ್ಬನನ್ನ ಸತೀಶ್ ಮನೆಯ ಮುಂಭಾಗದಲ್ಲಿ ಜನರ ನಡುವೆ ಇದ್ದ ವಾಹನ ಚಾಲಕನೊಬ್ಬನನ್ನ ಸ್ಥಳದಿಂದ ವಿಚಾರಣೆಗೆಂದು ಠಾಣೆಗೆ ಕರೆದೊಯ್ದಿದ್ದಾರೆ. ಡಿಸೆಂಬರ್ ಹತ್ತೊಂಬತ್ತರ ಮಧ್ಯರಾತ್ರಿ ಬೆರಳಚ್ಚು ತಜ್ಞರ ತಂಡ ಕೂಡ ಸತೀಶ್ ರವರ ಮನೆಗೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದರು. ಈ ಎಲ್ಲ ಘಟನೆಯ ನಂತರ ಡಿಸೆಂಬರ್ ಹತ್ತೊಂಬತ್ತರ ಮಧ್ಯರಾತ್ರಿ ಆರೋಪಿಗಳ ಸುಳಿವು ಸಿಕ್ಕಿದ್ದು, ಒಟ್ಟು ಮೂರು ಜನ ಕಳ್ಳರನ್ನ ಬಂಧಿಸುವಲ್ಲಿ ಕುದೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಘಟನೆಯಲ್ಲಿ ಸತೀಶ್ ರವರು ಅನುಮಾನ ಪಡಿಸಿದ್ದು ನಿಜವಾಗಿದ್ದು, ತನ್ನ ಬಳಿ ಕೆಲಸ ಮಾಡುತ್ತಿದ್ದ ವಾಹನ ಚಾಲಕರೇ ಇಂತಹ ಕೃತ್ಯ ಎಸಗಿರುವುದು ಬೆಳಕಿಗೆ ಬಂದಿದೆ. ಕುದೂರು ಗ್ರಾಮದ ನಿವಾಸಿ ಮೂವತ್ತೊಂದು ವರ್ಷದ ಮುತ್ತುರಾಜ್, ಶ್ರೀಗಿರಿಪುರ ಗ್ರಾಮದ ನಿವಾಸಿ ಮೂವತ್ತೊಂದು ವರ್ಷದ ವೆಂಕಟೇಶ್ ಮತ್ತು ಕಾಗಿಮಡು ಗ್ರಾಮದ ನಿವಾಸಿ ಇಪ್ಪತ್ತೇಳು ವರ್ಷದ ಶಿವಶಂಕರ್ ಎನ್ನುವವರನ್ನು ಬಂಧಿಸಿ ಒಟ್ಟು ಇಪ್ಪತ್ತು ಲಕ್ಷದಲ್ಲಿ ಹದಿನಾರು ಲಕ್ಷ ರೂಪಾಯಿ ನಗದು ಹಾಗೂ ಕೃತ್ಯಕ್ಕೆ ಬಳಸಿದ್ದ ಎರಡು ದ್ವಿಚಕ್ರ ವಾಹನವನ್ನು ಕುದೂರು ಪೊಲೀಸರು ವಶಕ್ಕೆ ಪಡಿಸಿಕೊಂಡು ತನಿಖೆಯನ್ನ ಮುಂದುವರೆಸಿದ್ದಾರೆ. ಕುದೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದ ಬಿ ನವೀನ್, ಠಾಣೆಯ ಸಿಬ್ಬಂದಿಗಳಾದ ಸೂರ್ಯಕುಮಾರ್, ನಾಗರಾಜು, ಗುರುಮೂರ್ತಿ, ಶಿವರಾಜು, ದರ್ಶನ್, ಮಹದೇವಯ್ಯ, ಮಾರುತಿ ಕುಮಾರ್, ಸತೀಶ್, ಲೋಹಿತ್, ಅಪ್ಪಸಾಬ್ ಈ ತನಿಖೆಯಲ್ಲಿ ಭಾಗವಹಿಸಿದ್ದರು.